Thinking about? ಅವನು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ? What was he thinking about? What was he thinking ಅಲ್ಲ, what was he thinking? Okay, next ನೋಡಿ, ನಾನೊಂದು ಚಿತ್ರವನ್ನು ಪೇಂಟ್ ಮಾಡ್ತಾ ಇದ್ದೆ. ಅಂದರೆ ನಾನು ಚಿತ್ರ ಬಿಡಿಸಿದ್ದೀನಿ, ಆ ಚಿತ್ರಕ್ಕೆ ನಾನು ಪೇಂಟ್ ಕೊಡ್ತಾ ಇದ್ದೆ ಅಂತ ಹೇಳಬೇಕಾದ್ರೆ ನಾನೊಂದು ಚಿತ್ರವನ್ನು ಪೇಂಟ್ ಮಾಡ್ತಾ ಇದ್ದೆ. ಸೊ ನೀವು ಹೇಗೆ ಸ್ಟಾರ್ಟ್ ಮಾಡ್ಬೋದು? I was dash four. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು 1000 important sentences for spoken English, ಅಂದರೆ 1000 ಬಹಳ ಮುಖ್ಯವಾದಂತಹ ವಾಕ್ಯಗಳು, ಇಂಗ್ಲೀಷ್ ವಾಕ್ಯಗಳು. ನೀವು ಇಂಗ್ಲೀಷ್ ಮಾತಾಡಬೇಕಾದ್ರೆ ನಿಮಗೆ ಗೊತ್ತಿರಲೇಬೇಕಾದಂತಹ 1000, ಮಿನಿಮಮ್ 1000 ವಾಕ್ಯಗಳನ್ನು ಈ ಸೀರೀಸಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಒಂದಷ್ಟು ಸೆಂಟೆನ್ಸಸ್ಸನ್ನು ತಗೊಂಡು ಅದನ್ನು ಸೆಂಟೆನ್ಸ್ ಸ್ಟ್ರಕ್ಚರ್ ಏನು, ಅದನ್ನು ಕನ್ನಡದಲ್ಲಿ ಹೇಗೆ ಹೇಳೋದು ಮತ್ತು ಇಂಗ್ಲೀಷಲ್ಲಿ ಅದನ್ನು ಹೇಗೆ ಹೇಳೋದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕನ್ನು ಕೊಟ್ಬಿಡಿ ನಿಮಗೆ ಇಷ್ಟ ಆದರೆ. ಆ್ಯಂಡ್ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಸಂದೇಹವಿದ್ದರೆ, ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ರೈಟ್, ಓಕೆ ಸ್ನೇಹಿತರೆ, ಈಗ ಇಲ್ಲಿ ಫಸ್ಟಿಗೆ ನಾನು ನಿಮಗೆ ಇಂಗ್ಲೀಷ್ನಲ್ಲಿ ಸೆಂಟೆನ್ಸ್ ತೋರಿಸ್ತೀನಿ, ಅದರ ಮೀನಿಂಗ್, ಅದರ ಕನ್ನಡದಲ್ಲಿ ಅದನ್ನು ಹೇಗೆ ಹೇಳೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ನಾನು ನಿಮಗೆ ಕನ್ನಡದಲ್ಲಿ ಬರೀ ಕನ್ನಡದಲ್ಲಿ ಸೆಂಟೆನ್ಸ್ ತೋರಿಸ್ತೀನಿ, ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. Okay, it's just like practice. Practice ಮಾಡ್ದಂಗೂ ಆಗುತ್ತೆ ನಿಮಗೆ. ತಿಳ್ಕೊಳ್ಬೇಕು ಫಸ್ಟು, ಅದಾದ ನಂತರ ನಾವು ಪ್ರಾಕ್ಟೀಸ್ ಮಾಡಬೇಕು. Okay, right, let's see the first sentence. The first sentence is, what was I doing? What was I doing? What was I doing ಅಂದ್ರೆ ಏನು? It's very simple. ನಾನೇನು ಮಾಡ್ತಾ ಇದ್ದೆ, ನಾನೇನು ಮಾಡ್ತಾ ಇದ್ದೆ. What was I doing? ನಾನೇನು ಮಾಡ್ತಾ ಇದ್ದೆ. ಓಕೆ, ನಾನು ಸ್ಟ್ರಕ್ಚರ್ ಆಮೇಲೆ ಹೇಳ್ತೀನಿ ನಿಮಗೆ. First let's see the sentences. ನಾನೇನು ಮಾಡ್ತಾ ಇದ್ದೆ ಅನ್ನೋದಕ್ಕೆ ನೀವೇನು ಮಾಡ್ತಾ ಇದ್ರಿ ಅದ್ರ ಬಗ್ಗೆ ಹೇಳ್ಬೋದು. So I was reading a book. I was reading a book. ನಾನೊಂದು ಪುಸ್ತಕ ಓದ್ತಾ ಇದ್ದೆ. ಅಥವಾ I was watching a movie. ನಾನೊಂದು ಮೂವಿ ನೋಡ್ತಾ ಇದ್ದೆ. Okay, let's see. So ನಾನು ಪುಸ್ತಕ ಓದ್ತಾ ಇದ್ದೆ ಅಥವಾ ನಾನೊಂದು ಪುಸ್ತಕ ಓದ್ತಾ ಇದ್ದೆ. I was reading a book. ನಾನೊಂದು ಪುಸ್ತಕವನ್ನು ಓದ್ತಾ ಇದ್ದೆ. ನೆಕ್ಸ್ಟ್ ನೋಡಿ, what was I reading? ನಾನೇನು ಓದ್ತಾ ಇದ್ದೆ? What was I reading? ನಾನು ಏನು ಓದ್ತಾ ಇದ್ದೆ?
ಅದಕ್ಕೆ ನಾನೇನು ಓದ್ತಾ ಇದ್ದೆ? So what was I reading ಅನ್ನೋದಕ್ಕೆ ನಾನೇನು ಓದ್ತಾ ಇದ್ದೆ. ಓಕೆ, ನಾವು I was reading a story. I was reading a story. ಪುಸ್ತಕ ಓದ್ತಿದ್ದೆ ಸರಿ, ಪುಸ್ತಕದಲ್ಲಿ ಏನು ಓದ್ತಾ ಇದ್ದೆ? I was reading a story ಅಂದ್ರೇನು? ನಾನು ಒಂದು ಕಥೆಯನ್ನು ಓದ್ತಾ ಇದ್ದೆ. ನಾನೊಂದು ಕಥೆಯನ್ನು ಓದ್ತಾ ಇದ್ದೆ. I was reading a story, I was reading a poem, I was reading an article, ಏನು ಬೇಕಾದ್ರೂ ಆಗ್ಬೋದು. ಓಕೆ, ನಾ what was I saying? ನಾನೇನೋ ಹೇಳ್ತಿದ್ನಲ್ಲ, ಏನು ಹೇಳ್ತಾ ಇದ್ದೆ ನಾನು? What was I saying? What was I saying? ನಾನೇನೋ ಹೇಳ್ತಾ ಇದ್ದೆ, ಏನು ಹೇಳ್ತಾ ಇದ್ದೆ? ಓಕೆ, ಸೊ ಅದಕ್ಕೆ ನಾವೇನು ಹೇಳ್ತೀವಿ? What was I saying? ನಾನೇನು ಹೇಳ್ತಾ ಇದ್ದೆ ಅಂತ ಹೇಳಲಿಕ್ಕೆ what was I saying? Okay, ಅದಕ್ಕೆ ಉತ್ತರ ಏನು? I was saying that. I was saying that. I was saying that ಅಂದರೆ ನಾನೇನೋ ಹೇಳ್ತಾ ಇದ್ದೆ ಅಂದರೆ, ನಾನೇನು ಹೇಳ್ತಾ ಇದ್ದೆ ಅಂದರೆ, ನಾನು ಏನನ್ನ ಹೇಳ್ತಾ ಇದ್ದೆ ಅಂದರೆ. ಓಕೆ, ಸೊ ಇಲ್ಲಿ ಇದು ಮತ್ತೆ ಕಂಟಿನ್ಯೂ ಆಗುತ್ತೆ. ನೀವು ಏನು ಹೇಳ್ತಾ ಇದ್ರಿ ಅದನ್ನು ನೀವು ಕಂಟಿನ್ಯೂ ಮಾಡ್ಬೋದು. I was saying that I was hungry. ನಾನೇನು ಹೇಳ್ತಾ ಇದ್ದರೆ ನನಗೆ ಹಸುವಾಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೆ. ಓಕೆ, ಸೊ ಅದನ್ನು ಕಂಟಿನ್ಯೂ ಮಾಡ್ಬೋದು. ಬಟ್ ಸ್ಟ್ರಕ್ಚರ್ ನೋಡೋಣ ಹೇಗೆ ಅಂತ. ಓಕೆ, ನಾವು ಈಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು what kind of sentences are these ಅಥವಾ ಇದು ಯಾವ ಟೆನ್ಸಲ್ಲಿದೆ ಅನ್ನೋದನ್ನು ನಾವು ನೋಡೋಣ. ಓಕೆ, ಸೊ ಫಸ್ಟ್ ನೋಡಿ, ನಾವು ನೋಡಬೇಕಾಗಿರೋದೇನು, ಯಾವ ಟೆನ್ಸಲ್ಲಿದೆ. Okay, let's see the tense. Tense ಏನಿದು? What was I doing? What was I doing? ಇಲ್ಲಿ ವಾಸ್ ಇದೆ, ಆಮೇಲೆ ING ಇದೆ. ಇಲ್ಲಿ ಮೈನ್ ವರ್ಬ್ ಯಾವುದು? ಡೂ, ಮಾಡು. ಮಾಡು ಅನ್ನೋದನ್ನ ನಾವು ಮಾಡ್ತಾ ಅಂತ ತಗೊಂಡಿದ್ದೀವಿ, ರೈಟ್? ಮಾಡು ಅನ್ನೋದನ್ನ ಮಾಡ್ತಾ ಅಂತ ತಗೊಂಡಿದ್ದೀವಿ. ಸೊ ಇಲ್ಲಿ ತಾ ಇದೆ. ಓಕೆ, ತಾ ಇರೋದಕ್ಕೆ ನಾವೇನು ಮಾಡಿದೀವಿ? ING ಹಾಕೊಂಡಿದ್ದೀವಿ. ಮಾಡು ಅಂದರೆ ಡೂ, ಮಾಡ್ತಾ ಇದ್ದೀನಿ ಅಥವಾ I am doing ಅಂತ ಬರುತ್ತೆ. ಬಟ್ ಇಲ್ಲಿ ವಾಟ್ ಅಂತಿದೆ, ಏನು? ವಾಸ್. ವಾಸ್ ಅಂದರೆ ತಾ ING. See, what was plus ING, was plus ING, was plus ING ಹಾಕೊಂಡಿದ್ದೀವಿ. So ಹಾಗಾಗಿ ನಾನೇನು ಮಾಡ್ತಾ ಇದ್ದೆ, ಸೊ ತಾ ಇದ್ದೆ, ನಾನೇನು ಮಾಡ್ತಾ ಇದ್ದೆ. ಸೊ ತಾ ಇದ್ದೆ ಅಂತ ನೀವು ಯೂಸ್ ಮಾಡಬೇಕಾದ್ರೆ ಮಾಡು ಪ್ಲಸ್ ತಾ ಪ್ಲಸ್ ಇದ್ದೆ. ಇದಕ್ಕೆ ನಾವು ವಾಸ್ ಪ್ಲಸ್ ING, ಮಾಡು ಪ್ಲಸ್ ತಾ ಪ್ಲಸ್ ಇದ್ದೆ, ವಾಸ್ ಪ್ಲಸ್ ING. ನಾನು ಅಂತ ಬಂದಾಗ I. Okay, what was I doing? ಹಾಗೆ ಇಲ್ಲಿ ನೋಡಿ, ಈಗ ಅದನ್ನು ಉತ್ತರದಲ್ಲಿ ಹೇಳಬೇಕು ಅಂದರೆ I was ಅಂತಲೇ ಸ್ಟಾರ್ಟ್ ಮಾಡಬೇಕು. I was. ಈಗ ಈ ಪ್ರಶ್ನೆ ನಾವು ನನಗೆ ಕೇಳಿಕೊಂಡು ನಾನೇ ಉತ್ತರ ಹೇಳ್ತೇನೆ. ನಾನೇನು ಮಾಡ್ತಾ ಇದ್ದೆ? ಹಾಂ, ನಾನು ಅದು ಮಾಡ್ತಾ ಇದ್ದೆ. ಓಕೆ, ರೈಟ್. ಸೊ ಅದನ್ನು ಆನ್ಸರ್ ಹೇಗೆ ಮಾಡಬೇಕು? ವಾಟ್ ಅಂತ ಕೇಳಿದಾಗ ವಾಟ್ ಅನ್ನೋದಕ್ಕೆ ಉತ್ತರ ಏನಿಲ್ಲಿ? ರೀಡಿಂಗ್ ಅ ಬುಕ್, ನಾನು ಪುಸ್ತಕ ಓದ್ತಾ ಇದ್ದೆ. ಸೊ ಒಂದು ಪ್ರಶ್ನೆಗೆ ಉತ್ತರ ಕಂಪ್ಲೀಟ್ ಆಗಿ ಕರೆಕ್ಟ್ ಆಗಿದೆಯಾ ಅಂತ ನೋಡಬೇಕು. ಸೊ ಈ ವಾಟ್ ಅನ್ನೋ ಪ್ರಶ್ನೆಗೆ ಪುಸ್ತಕ ಓದು, ಪುಸ್ತಕ ಓದು ಉತ್ತರ. ಓಕೆ, ವಾಸ್, ವಾಸ್ಗೆ ನೀವು ವಾಸೇ ಹಾಕೋಬೇಕು, ಐಗೆ ಐ ಹಾಕೋಬೇಕು, right? So what was I? ನಾನೇನು ಮಾಡ್ತಾ ಇದ್ದೆ? ಹಾಂ, ನಾನು ಇದನ್ನು ಮಾಡ್ತಾ ಇದ್ದೆ. Okay, and do plus ING. So this is the structure. ಇದೇನಿದು? ಇದು ಯಾವ ಟೆನ್ಸ್ ಇದು? Past continuous. Past continuous ಅಂದರೆ ಭೂತಕಾಲದಲ್ಲಿ ಯಾವುದೋ ಒಂದು ಸಮಯದಿಂದ ಯಾವುದೋ ಒಂದು ನಿರ್ದಿಷ್ಟದ ಸಮಯದವರೆಗೆ ನಾವೇನೋ ಮಾಡುತ್ತಾ ಇದ್ದುದನ್ನು ನಾವು ಹೇಳಬೇಕಾದ್ರೆ, ಈಗ <clears throat> ಇವತ್ತು ಬೆಳಗ್ಗೆ ನಾನು 9 ಗಂಟೆಯಿಂದ 9:30 ತನಕ ಪುಸ್ತಕ ಓದ್ತಾ ಇದ್ದೆ. 9 ಗಂಟೆಯಿಂದ 9:30 ತನಕ ಮಾತ್ರ, ಆ ಕ್ಷಣ, ಆ ಸಮಯ ಮಾತ್ರ, ಕ್ಷಣ ಅಲ್ಲ, ಆ ಸಮಯ ಮಾತ್ರ. ಓಕೆ, ಅದಕ್ಕೆ ನಾವು past perfect, sorry, past continuous ಅಂತ ಹೇಳ್ತೀವಿ. ಓಕೆ, ಸೊ ಎಲ್ಲ ಸೆಂಟೆನ್ಸಸ್ಸು ಹೀಗೆ ಇದ್ದಾವೆ. ರೈಟ್, ಸೊ ನಾವು let's move on to The next combination. ಈಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಡೂಯಿಂಗ್, ಇಲ್ಲಿ ಡೂಯಿಂಗ್ ಇದೆ, ಇಲ್ಲಿ ರೀಡಿಂಗ್ ಇದೆ, ಆಮೇಲೆ ಇಲ್ಲಿ ಸೇಯಿಂಗ್ ಇದೆ. ಈಗ ನೀವು ವರ್ಬ್ಸನ್ನು ಚೇಂಜ್ ಮಾಡಬೇಕಷ್ಟೆ. ಓಕೆ, ಸೆಂಟೆನ್ಸ್ ಮೀನಿಂಗ್ ಅರ್ಥ ಆಯ್ತಲ್ಲ ಎಲ್ರಿಗೂ? ಆಮೇಲೆ ಟೆನ್ಸ್ ಯಾವುದು ಅಂತ ಗೊತ್ತಾಯ್ತಲ್ಲ? ಈಗ ವರ್ಬ್ಸ್ ಹಾಕಬೇಕು. ವರ್ಬ್ಸ್ ಅಂದರೆ ಬೇರೆ ಕ್ರಿಯಾಪದಗಳನ್ನು ಹಾಕಬೇಕು ನಾವು ಇದಕ್ಕೆ. ಓಕೆ, ಸೊ ನಾನು ನಿಮಗೀಗ ಇದೆಲ್ಲ ಅರ್ಥ ಆಯ್ತಲ್ಲ ನಿಮಗೆ? ನಾನು ನಿಮಗೀಗ ಕನ್ನಡದಲ್ಲಿ ತೋರಿಸ್ತೀನಿ. ಇದೇ ಥರ ನೀವು ವರ್ಬ್ಸ್ ಚೇಂಜ್ ಮಾಡಿಕೊಂಡು ಕನ್ನಡದಲ್ಲಿ ನೀವು ಅದನ್ನು ಸೆಂಟೆನ್ಸನ್ನು ಇಂಗ್ಲೀಷ್ಗೆ ಕನ್ವರ್ಟ್ ಮಾಡೋಕ್ಕೆ ಟ್ರೈ ಮಾಡಿ. Okay, yeah, let's see the sentences. Right, ಈಗ ನೋಡಿ, ಇಲ್ಲಿ ನಾನೇನು ಪೇಂಟ್ ಮಾಡ್ತಾ ಇದ್ದೆ. ಸೊ ಪೇಂಟ್ ಮಾಡು ಅನ್ನೋದೇ ವರ್ಬ್ ಆಗುತ್ತೆ. ಓಕೆ, ಪೇಂಟ್ ಅನ್ನೋದು ವರ್ಬ್. ಸೊ ನಾನು, ಐ, ಏನು, ನಾನೇನು, what. So ಇದೇ ಸ್ಟ್ರಕ್ಚರಲ್ಲಿ what was I doing ಬದಲು ಏನು ಹಾಕಬೇಕು ಅಂತ ನೋಡಿ. How do you say that? Okay, what was I dash. ಈಗೇನು ಹೇಳಿ ಕೇಳಬೇಕು ನೀವು? What was I painting? So painting ಅನ್ನೋದಿದೆಯಲ್ಲ, painting ಅಂದರೆ ಪೇಂಟ್ ಮಾಡ್ತಾ ಇರುವುದು ಅಂತ ಮಾತ್ರ ಅಲ್ಲ, ಪೇಂಟ್ ಮಾಡು ಅಂತಲೂ ಆಗುತ್ತೆ. Paint, paint the wall, paint the wall ಅಂದರೆ ಗೋಡೆಯನ್ನು ಪೇಂಟ್ ಮಾಡು ಅಂತ ಅರ್ಥ. Okay, so what was I painting? ನಾನೇನು ಪೇಂಟ್ ಮಾಡ್ತಾ ಇದ್ದೆ. ಓಕೆ, ನೆಕ್ಸ್ಟ್ ನೋಡಿ, ನಾನೊಂದು ಚಿತ್ರವನ್ನು ಪೇಂಟ್ ಮಾಡ್ತಾ ಇದ್ದೆ ಅಂದರೆ ನಾನು ಚಿತ್ರ ಬಿಡಿಸಿದ್ದೀನಿ, ಆ ಚಿತ್ರಕ್ಕೆ ನಾನು ಪೇಂಟ್ ಕೊಡ್ತಾ ಇದ್ದೆ ಅಂತ ಹೇಳಬೇಕಾದ್ರೆ ನಾನೊಂದು ಚಿತ್ರವನ್ನು ಪೇಂಟ್ ಮಾಡ್ತಾ ಇದ್ದೆ. ಸೊ ನೀವು ಹೇಗೆ ಸ್ಟಾರ್ಟ್ ಮಾಡ್ಬೋದು? I was dash, I was same. ಎಲ್ಲಿ ಇದು ನೋಡಿ, I was painting a picture, I was painting a picture, right? So ಇಲ್ಲಿ I was painting, ಇದೇ ಥರ ಇಲ್ಲಿ ನೋಡಿಕೊಂಡು ನೀವು ಇದನ್ನು ಹೇಳಿ, I was dash dash, I was painting a picture. Okay, ನಾವು ನಾನೇನು ಕೇಳ್ತಾ ಇದ್ದೆ, ನಾನೇನು ಕೇಳ್ತಿದ್ನಲ್ಲ ನಿಮ್ಮನ್ನು, ನಾನೇನು ಕೇಳ್ತಾ ಇದ್ದೆ. ಓಕೆ, ಸೊ ಇಲ್ಲಿ ಹೇಗೆ ಸ್ಟಾರ್ಟ್ ಮಾಡಬೇಕು? ವಾಟ್ ಅಂತ ಸ್ಟಾರ್ಟ್ ಮಾಡಿ. What was I asking? What was I asking? What was I asking? ನಾನೇನು ಕೇಳ್ತಾ ಇದ್ದಲ್ಲ, ಏನದು? ಓಕೆ, ಸೊ ಇದಕ್ಕೆ ಉತ್ತರ ಅಂತ ತಗೊಳ್ಳೋದಾದ್ರೆ ನಾನು ಸಹಾಯಕ್ಕಾಗಿ ಕೇಳ್ತಾ ಇದ್ದೆ, ನಾನು ಸಹಾಯಕ್ಕಾಗಿ ಕೇಳ್ತಾ ಇದ್ದೆ. ಅದನ್ನು ಹೇಗೆ ಹೇಳ್ಬೋದು? ಐ ತಾಯಿದ್ದೆ, ತಾಯಿದ್ದೆ ಬಂದಾಗ ಫಸ್ಟು ನೀವು ING ಹಾಕೊಂಡು ಆಮೇಲೆ ವಾಸ್ ಹಾಕೋಬೇಕು. ಓಕೆ, ಸೊ ಈಗ ಇದಕ್ಕೇನು ಹೇಳ್ಬೋದು? I was asking for help, I was asking for help. Okay, ಈಗ ರೈಟ್, ನೆಕ್ಸ್ಟ್ ನಾನೇನು ಕುಡಿತಾ ಇದ್ದೆ, ನಾನೇನು ಕುಡಿತಾ ಇದ್ದೆ, ನಾನು ಅವಾಗೇನೋ ಕುಡಿತಿದ್ನಲ್ಲ, ನನಗೆ ದಾಹ ಆಗ್ತಾ ಇತ್ತು, ನಾನೇನೋ ಕುಡಿತಾ ಇದ್ದೆ, ಏನಿರ್ಬೋದು? ಸೊ ಕುಡಿತಾ ಇದ್ದೆ, ಅದಕ್ಕೆ ಯಾವ ಪದ ಹಾಕಬೇಕು ಇಂಗ್ಲೀಷಲ್ಲಿ? Drink. So how do you ask the question? What was I drinking? ನಾನೇನು ಕುಡಿತಾ ಇದ್ದೆ. What was I drinking? ನಾನೇನು ಕುಡಿತಾ ಇದ್ದೆ. ನೆಕ್ಸ್ಟ್, ನಾನು ಟೀ ಕುಡಿತಾ ಇದ್ದೆ. Tea, I dash dash tea. ಇದಕ್ಕೇನು ಹೇಳ್ಬೋದು? I was drinking tea, I was drinking tea. Okay, so ಇದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ ಅಲ್ಲ. ಈಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಈಗ what was I, ಇಲ್ಲಿ ನಾನು ಐ ತೊಗೊಂಡಿದ್ದೀನಿ, ಇಲ್ಲೂ ನಾನು ಐ ತೊಗೊಂಡಿದ್ದೀನಿ. ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಇದನ್ನ ಈ ಐ ಅನ್ನೋದನ್ನ, ಐ ಅನ್ನೋ ಇದನ್ನ, ಐ ಅಂದ್ರೆ ಇಲ್ಲಿ subject I. Okay, so subject ನಾವು ಚೇಂಜ್ ಮಾಡಬೇಕು. ನಾನು ಅನ್ನೋದನ್ನ ನೀನು ಅಂತ ತಗೋಬೇಕು. ನೀನು ಆದಮೇಲೆ ನೀನು, ಅವನು, ಅವಳು, ಅವರು, ನಾವು, ನೀವು ಎಲ್ಲದನ್ನು ತಗೊಂಡಾಗ ಏನಾಗುತ್ತೆ, ಕರೆಕ್ಟಾಗಿ ನಿಮಗೆ ಈ ಪಾಸ್ಟ್ ಕಂಟಿನ್ಯೂಸ್ನ ಯಾವ ಥರ ಇವು ಬಳಸಬೇಕು ಅನ್ನೋದು ಗೊತ್ತಾಗುತ್ತೆ.
Okay, the main thing is ನಾನು ಅಂತ ತಗೊಂಡಾಗ ವಾಸ್ ಬರುತ್ತಿಲ್ಲಿ, I was ಅಥವಾ what was I. I ತಗೊಂಡಾಗ ವಾಸ್ ಬಳಸಬೇಕು. ಓಕೆ, ನೆಕ್ಸ್ಟ್ ನೀನು ಅಂತ ಬಂದಾಗ ಏನು ಬಳಸಬೇಕು, ಅವಳು, ಅವನು, ಅದು, ಇದು ಅಂತ ತಗೊಂಡಾಗ ಹೇಗೆ ಬಳಸಬೇಕು ಅನ್ನೋದನ್ನ ನೋಡೋಣ. Alright, okay, yeah, so we'll move on to next slide. Okay, ಇಲ್ಲಿ ನೋಡಿ, ಈಗ ಜಸ್ಟ್ ನಿಮಗೆ ಏನು ಬರುತ್ತೆ ಅಂತ ಹೇಳಿದ್ರೆ, ಈಗ ನಾನು ಆ what was I doing ಅಂತ ನಿಮಗೆ ಹೇಳಿದೆ. What was I doing. ಈಗ ಇಲ್ಲಿ ಡಿಸ್ಪ್ಲೇಲಿ ನಿಮಗೆ ಏನು ಬರುತ್ತೆ ಅಂತ ಹೇಳಿದ್ರೆ ಆ he she, he she ಬರುತ್ತೆ. ಓಕೆ, ಸೊ ಇದರಲ್ಲಿ ನಾನು ಕ್ವೆಶನ್ ಕೇಳ್ತೀನಿ, ಅಲ್ಲೇ ಆನ್ಸರ್ ಬರುತ್ತೆ, ಅದೇ ಆನ್ಸರ್ನ ನೀವು ಹೇಳಬೇಕು. ಓಕೆ, let's see. ಇಲ್ಲಿ ನೋಡಿ, ಈಗೇನು ಬಂತು? What was he doing? ಅವನೇನು ಮಾಡ್ತಾ ಇದ್ದ? ಆನ್ಸರ್ ಎಲ್ಲಿ ಬರುತ್ತೆ ಅದನ್ನು ಹೇಳಿ ನೀವು. He was sleeping. ಈ ಆನ್ಸರ್ನ ನೀವು ಹೇಳಬೇಕು. Okay, shall we try from the beginning? Okay, so answer ಹೇಳಲಿಕ್ಕೆ ರೆಡಿ ಆಗಿರಿ ಎಲ್ಲರೂ. ನಾವು let's see, what was he doing? ಅವನೇನು ಮಾಡ್ತಾ ಇದ್ದ? ಈಗ ನೀವು ಹೇಳಿ answer. Okay, next question, what was he eating? ಅವನೇನು ತಿಂತಾ ಇದ್ದ? ಆನ್ಸರ್ ಬರುತ್ತೆ, ಹೇಳಿ ಅದನ್ನು. He was eating fruits. Okay, what was he drinking? ಅವನೇನು ಕುಡಿತಾ ಇದ್ದ? Coke. What was he discussing? ಅವನೇನು ಡಿಸ್ಕಸ್ ಮಾಡ್ತಾ ಇದ್ದ? What was he learning? ಅವನೇನೋ ಕಲಿತಿದ್ನಲ್ಲ, ಏನು ಕಲಿತಾ ಇದ್ದ? Okay, what was he thinking about? ಅವನು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ? Okay, what was she saying? ಅವಳೇನು ಹೇಳ್ತಾ ಇದ್ಲು? ಆನ್ಸರ್ ಹೇಳಿ, ಅಲ್ಲಿ ಬರೋದನ್ನ ಹೇಳಿದ್ರಾಯ್ತು. What was she working on? What was she studying? What was she talking about? What was she doing? Last, what was she thinking about? She was thinking about her mother. Okay, so ಇಷ್ಟೇ. ವಾಸ್ ಹಾಕಬೇಕು, ING ಹಾಕಬೇಕು. ಪ್ರಶ್ನೆಯಲ್ಲಿ ಏನಿರುತ್ತೆ ನೋಡಿ, ಫಸ್ಟು ಪ್ರಶ್ನೆಯಲ್ಲಿ ಏನಿರುತ್ತೆ ಆ ಪ್ರಶ್ನೆ ನೋಡಿ ಕರೆಕ್ಟಾಗಿ ಅದೇ ಥರ ನಾವು ಸ್ಟ್ರಕ್ಚರ್ನ ಆನ್ಸರ್ದ ಸ್ಟ್ರಕ್ಚರ್ ಫಾರ್ಮ್ ಮಾಡಬೇಕು. ಪ್ರಶ್ನೆ ಹೇಗಿದೆ? What was he doing? What was he doing? Okay, so what was he doing ಅಂತ ಕೇಳಿದಾಗ ನಾವೇನು ಮಾಡಬೇಕು? ಅವನೇನು ಮಾಡ್ತಾ ಇದ್ದ, ಅವನೇನು ಮಾಡ್ತಾ ಇದ್ದ ಅನ್ನೋದನ್ನ ಕೇಳಬೇಕು, ರೈಟ್? ಅವನೇನು ಮಾಡ್ತಾ ಇದ್ದ? ಅವನು he was sleeping. He was sleeping ಅಂತಲೇ ಹೇಳಬೇಕು. ಅವನು ನಿದ್ರೆ ಮಾಡ್ತಾ ಇದ್ದ. Okay, he was sleeping, right? So ಇಲ್ಲಿ ಏನಿದೆ ನೋಡಿ, ಇಲ್ಲಿ ING ಇದೆಯಾ? ಆನ್ಸರಲ್ಲೂ ING ಇರಲೇಬೇಕು. ಆಮೇಲೆ ಇಲ್ಲಿ ನಾವು ಐ, ಇದಕ್ಕಿಂತ ಮುಂಚೆ ನಾವು ಐ ತೊಗೊಂಡು what was I, ಐಗೂ ನಾವು ವಾಸ್ ಯೂಸ್ ಮಾಡ್ತೀವಿ, ಹೀಗೂ ನಾವು what was use ಮಾಡ್ತೀವಿ. Okay, so what was he doing? ಅವನೇನು ಮಾಡ್ತಾ ಇದ್ದ? ಅವನೇನು ಮಾಡ್ತಾ ಇದ್ದ? ಅವನು ನಿದ್ರೆ ಮಾಡ್ತಾ ಇದ್ದ. Okay, again what was he eating? ಅವನೇನು ತಿನ್ನುತ್ತಾ ಇದ್ದ? ಅವನೇನು ತಿಂತಾ ಇದ್ದ?
ಅವನೇನು ತಿಂತಾ ಇದ್ದ? He was eating fruits. He was eating fruits. Okay, so what was he drinking? ಅವನೇನೋ ಕುಡಿತಿದ್ನಲ್ಲ, what was he drinking? ಅವನೇನು ಕುಡಿತಾ ಇದ್ದ? He was drinking Coke. So ಇಲ್ಲಿರೋ INGನ ಹಾಗೆ ಹಾಕ್ಬೇಕು ನೀವು. ಇಲ್ಲಿ ವಾಸ್ ಅಂತಿದ್ರೆ ವಾಸ್ ಅಂತಾನೆ ಹಾಕಬೇಕು, because ಇಲ್ಲಿ ಹಿ ಅಂತಿದೆ. Got it? Okay, now what was he discussing? ಅವನೇನು ಡಿಸ್ಕಸ್ ಮಾಡ್ತಾ ಇದ್ದ? He was discussing the project. ಅವನು ಪ್ರಾಜೆಕ್ಟ್ ಡಿಸ್ಕಸ್ ಮಾಡ್ತಾ ಇದ್ದ. ಪ್ರಾಜೆಕ್ಟ್ ಬಗ್ಗೆ ಅಬೌಟ್ ಪ್ರಾಜೆಕ್ಟ್ ಅಂತ ಹೇಳೋದಿಲ್ಲ, discussing project. Okay, discussing the project. What was he learning? ಅವನೇನೋ ಕಲಿತಿದ್ನಲ್ಲ, ಅವನೇನು ಕಲಿತಾ ಇದ್ದ? He was learning music. ಅವನು ಮ್ಯೂಸಿಕ್ ಕಲಿತಾ ಇದ್ದ. ಓಕೆ, ಸೊ ಇದರ ಮೀನಿಂಗ್ ನಾವು ಕನ್ನಡದಲ್ಲಿ ಕೊಡೋ ಅವಶ್ಯಕತೆ ಇಲ್ಲ, ನೀವಾಗೆ ಅದನ್ನು ಫಾರ್ಮ್ ಮಾಡಬೇಕು. ನಾನು ಸ್ಟ್ರಕ್ಚರ್ ಹೇಳಿದ್ದೀನಿ, ಅದರ ಅರ್ಥ ಹಾಗೆ ಬರುತ್ತೆ. ಸೊ ಇದು ನಿಮಗೆ ಇದಕ್ಕಿಂತ ಮುಂಚೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದು ನಿಮಗೆ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳಿದ್ರೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ. ಓಕೆ, ಮತ್ತು ಈ ಲರ್ನಿಂಗ್, ಡಿಸ್ಕಸಿಂಗ್ ಇದೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ರೈಟ್? ಓಕೆ, ನಾವು what was he thinking about? ಅವನು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದ? What was he thinking about? What was he thinking ಅಲ್ಲ, what was he thinking about? So he was thinking about school. ಅವನು ಸ್ಕೂಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಚಿಕ್ಕ ಮಕ್ಕಳಿರ್ಬೋದು. What are you thinking? So I am thinking about school. I am thinking about my school. I am thinking. So ಅದು ನಾನು ಸ್ಕೂಲ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಏನು ಯೋಚನೆ ಮಾಡ್ತಿದ್ದ, ಮಾಡುತ್ತಾ ಇದ್ದ, past continuous. Okay, so ಇಲ್ಲಿ ನೋಡಿ, what was she saying? ಅವಳೇನು ಹೇಳ್ತಾ ಇದ್ಲು? She was saying that she was hungry. See, ಇಲ್ಲಿ ನೋಡಿ, ವಾಸ್ ಹಿ, ಹಿ ಬಂದಾಗಲೂ ನೀವು ಹೀಗೂ ವಾಸ್ ಹಾಕಬೇಕು. He was, ಹಿ ಬಂದಾಗಲೂ ವಾಸ್ ಹಾಕಬೇಕು, ಶಿ ಬಂದಾಗಲೂ ವಾಸ್ ಹಾಕಬೇಕು. ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ she was, she and was, he was, I was, it was. Okay, what was she saying? ಅವಳೇನೋ ಹೇಳ್ತಿದ್ದಲ್ಲ, ಏನು ಹೇಳ್ತಾ ಇದ್ದ ಅವಳು? She was saying that she was hungry. ಅವಳು ಅವಳಿಗೆ ಹಸಿವಾಗ್ತಿದೆ ಅಂತ ಹೇಳ್ತಿದ್ಲು. Okay, so what was she working on? ಅವಳು ಯಾವ್ದ್ರ ಮೇಲೋ ಏನೋ ವರ್ಕ್ ಮಾಡ್ತಿದ್ಲಲ್ಲ, I mean ಯಾವ್ದ್ರ ಮೇಲೋ ಅಂತ ಹೇಳಿದ್ರೆ ಯಾವ್ದ್ರ ಮೇಲೋ ಕೂತ್ಕೊಂಡು ಅಂತಲ್ಲ, ಕೆಲಸದ ಮೇಲೆ. ಈಗ ಕೆಲಸದ ಮೇಲೆ ಹೋಗ್ತಾರೆ ಅಂತ ಹೇಳಿದ್ರೆ ಕೆಲಸದ ಮೇಲೆ, ಕೆಲಸ ಅನ್ನೋದ್ರ ಮೇಲೆ ಅಲ್ಲ, ಅದು ಆ ಭಾಷೆಯ ಒಂದು ಇದು ರೂಪ ಅಲ್ವಾ? So she was working on, so I am working on something, ನಾನು ಯಾವ್ದ್ರ ಮೇಲೋ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅರ್ಥ. Okay, so she was working on a project. What was she working on? She was working on a project. Okay, what was she studying? ಅವಳೇನೋ ಓದ್ತಾ ಇದ್ಲಲ್ಲ, ಏನು ಓದ್ತಾ ಇದ್ಲು? ಸ್ಟಡಿ, ಸಿ ಓದು ಅಂದರೆ ರೀಡಿಂಗ್ ಅಲ್ಲ, ಸ್ಟಡಿಂಗ್, ಅಧ್ಯಯನ ಮಾಡುವುದು. What was she studying? She was studying science. ಅವಳು ಸೈನ್ಸ್ ಅಧ್ಯಯನ ಮಾಡ್ತಾ ಇದ್ಲು. Okay, what was she talking about? ಅವಳೇನೋ ಮಾತಾಡಿ, ಯಾವ್ದ್ರ ಬಗ್ಗೆನೋ ಮಾತಾಡ್ತಿದ್ಲಲ್ಲ, ಏನದು? She was talking about her school. ಅವಳು ಅವಳ ಶಾಲೆ ಬಗ್ಗೆ ಮಾತಾಡ್ತಾ ಇದ್ಲು. What was she doing? ಅವಳೇನು ಮಾಡ್ತಾ ಇದ್ಲು? What was she doing? She was watching TV. She was watching TV. Okay, what was she thinking about? ಅವಳು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು? She was thinking about her mother. ಅವಳು ಅವಳ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. Okay, it's very simple, right? So ಇದು ನಾನು ಮತ್ತೆ ಕನ್ನಡದಲ್ಲಿ ಬರೆಯುವ ಅವಶ್ಯಕತೆ ಇಲ್ಲ ಇದರಲ್ಲಿ, ಯಾಕೆಂದರೆ ಇದನ್ನು ನೀವಾಗೆ you have to think in your mind. ನಿಮ್ಮ ಮನಸ್ಸಲ್ಲಿ, I mean ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡಬೇಕು, I mean ಬ್ರೈನಲ್ಲಿ, ಲೈಕ್. ಓಕೆ, ಸೊ ಇದ್ರ ಬಗ್ಗೆ ಇದರ ಮೀನಿಂಗ್ ಏನು ಅನ್ನೋದನ್ನು ನೀವಾಗೆ ಅದನ್ನು ಥಿಂಕ್ ಮಾಡಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ ಮೀನಿಂಗ್, ಅದನ್ನು ನೀವಾಗಿ ಇನ್ನೊಂದ್ಸಲ ಏನು ಮಾಡಬೇಕು ಅದನ್ನು ರೀಕಾಲ್ ಮಾಡ್ಕೋಬೇಕು. ನಾನು ಏನು ಹೇಳಿದ್ದೀನಿ ಅಂತ ಎಲ್ಲದನ್ನು ಡಿಸ್ಪ್ಲೇ ಮಾಡಿದ್ರೆ ಏನಾಗುತ್ತೆ, ಜಸ್ಟ್ ಅದು ನೀವು ಓದ್ತಾ ಹೋಗ್ತೀರಾ ಅಷ್ಟೇ. You should think on your own. ನೀವಾಗಿ ಯೋಚನೆ ಮಾಡಬೇಕು, ನೀವಾಗೆ ಅದನ್ನು ಸೆಂಟೆನ್ಸಸ್ಸನ್ನು ಮಾಡಬೇಕು ಕನ್ನಡದಲ್ಲಿ. ಓಕೆ, ಸೊ ನಾನು ಆಲ್ರೆಡಿ ನಿಮಗೆ ಇದ್ರದ್ದು ಕನ್ನಡ ಮೀನಿಂಗ್ ಹೇಳಿದ್ದೀನಿ. ಇದಕ್ಕಿಂತ ಮುಂಚೆ ಬಂದಿದ್ದ ಸೆಂಟೆನ್ಸ್ ಅದ್ರದ್ದು ಕನ್ನಡ ಮೀನಿಂಗ್ ಹೇಳಿದ್ದೀನಿ, ರೈಟ್? ಓಕೆ, ರೈಟ್. ಈಗ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಓಕೆನಾ? ಸೊ ಈಗ ನೀವು ಬರ್ಕೊಳ್ಳೋದಾದರೆ ಅಥವಾ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳೋದಾದರೆ ತೊಗೋಬೋದು. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಓಕೆ, ರೈಟ್. ಓಕೆ, ಸೊ ಇದರ ಹಿಂದಿಂದು ನಿಮಗೆ ಸ್ಕ್ರೀನ್ಶಾಟ್ ಬೇಕು ಅಂತ ಹೇಳಿದ್ರೆ I will go back. Okay, ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ ನೀವು. ರೈಟ್, ಓಕೆ, ಸೊ ಇದು ನೋಡಿ, ಇಲ್ಲಿಂದ ನಾನು 30, 40, 32, 32ರಿಂದ ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದು series 1000 important sentences for spoken English ಈ ಸೀರೀಸು. ಇದಕ್ಕಿಂತ ಮುಂಚೆ ನಾನು 3 ವೀಡಿಯೋಸ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ 1ರಿಂದ 30 ತನಕ ಎಕ್ಸಾಂಪಲ್ಸ್ ಸಿಗುತ್ತೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಓಕೆ, ಸೊ ಅದರ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಈಗ ನೆಕ್ಸ್ಟ್ 40, I mean ಎಲ್ಲಿಂದ ಕಂಟಿನ್ಯೂ ಆಗುತ್ತೆ ಅದನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ, ಆಗದೇ ಇದ್ರೂ ಆದರೂ ಒಂದು ಲೈಕನ್ನು ಕೊಟ್ಬಿಡಿ, ಹಾಗೆ ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, thanks for watching this video. Thanks again. Bye, take care.